ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಲುಗದಿರು ಒಲವೇ ಹೊಂಬಿಸಿಲೊಳು ಎಪಿಸೋಡ್ 75. ತಪ್ಪದೆ ನೀವು ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ. ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಹುಷಾರು ಕಣೇ ಎಂದವರು ಸೂರ್ಯನ ಮುಂದೆ ಬಂದು, ಸೂರ್ಯ ನಿಧಾನಕ್ಕೆ ಹೋಗಪ್ಪ, ಜೋಪಾನವಾಗಿ ಹೋಗ್ಬರ್ರಿ ಎಂದು ಬೀಳ್ಕೊಟ್ಟರು ವಿಶ್ವನಾಥ್ ದಂಪತಿಗಳು. ಸೂರ್ಯ, ತೊಗರಿ ಮಂಡಿಗಾಕಿ ಬೇಗ ಬಂದ್ಬಿಡಿ, ಧಾನ್ಯಗಳೆಲ್ಲ ಬೈಲಲ್ಲೇ ಇರ್ತವೆ. ಜಶ್ವಿನ್ ಪಾಪ ಒಬ್ಬನೇ ನೋಡ್ಕೊಂಡಿದ್ದಾನೆ, ಇವತ್ತವನಿಗೆ ವಿಶ್ರಾಂತಿ ನೀಡಿ ಹೇಳಿದ ಪತ್ನಿಯ ಮಾತಿಗೆ ತಲೆದೂಗಿದ್ದ. ಇವರು ಊರು ತಲುಪುವುದೇ ಅವಸರವಾಗಿತ್ತು. ಅಜ್ಜಿ ಊಟ ಮಾಡಿದ್ರಾ? ಮುಖ ಇಳಿಬಿಟ್ಟು ಕೂತಿದ್ದ ಅಜ್ಜಿಯನ್ನುದ್ದೇಶಿಸಿ ಕೇಳಿದ್ಲು ಕಿರಣ. ಹ್ಞೂ ಕಣೆ, ನೀವು ಹೋಗ್ರಿ ಊಟ ಮಾಡ್ರಿ ಹೇಳಿದ ಅಜ್ಜಿಯ ಮಾತಲ್ಲಿ ಸತ್ವವೇ ಇರಲಿಲ್ಲ. ಬಟ್ಟೆ ಬದಲಾಯಿಸಲು ಹೋಗಿದ್ದ ಸೂರ್ಯ ಅಜ್ಜಿಯ ಮಾತು ಕೇಳಿ ದಿಗುಲುಗೊಂಡು ಅಜ್ಜಿಯ ಬಳಿ ಬಂದಿದ್ದ. ಯಾಕಜ್ಜಿ ಮೈಗೆ ಹುಷಾರಿಲ್ವೇ? ಇಬ್ಬರು ಆತಂಕಗೊಂಡು ಕೇಳಿದ್ರು. ನಾನು ಚೆನ್ನಾಗಿದ್ದೀನಿ ಕಣೆ, ಹೋಗ್ರಿ, ಇವಾಗ ಬಂದಿದ್ದೀರಾ, ಸ್ವಲ್ಪ ಸುಧಾರಿಸ್ಕೊಳ್ರಿ ಹೇಳಿದ ಅಜ್ಜಿ ಮಾತಿನಲ್ಲಿ ಜೀವಂತಿಕೆ ಇರಲಿಲ್ಲ. ಇಲ್ಲಜ್ಜಿ, ನಂತರ ಬಂದು ಊಟ ಮಾಡ್ತೀನಿ, ಸ್ವಲ್ಪ ಆ ಕಣದ ಕಡೆಗೆ ಹೋಗಿ ಬರ್ತೀನಿ ಎಂದವ ಕಿರಣಾಳಿಗೆ ಅಜ್ಜಿಯನ್ನ ನೋಡ್ಕೋ ಎಂದು ತಿಳಿಸಿಯೇ ಹೋದದ್ದು. ಜಶ್ವಿ, ಏನಿದು ತೊಗರಿ ಮೂಟೆಗಳೆಲ್ಲ ಏನಾದ್ವು? ಕಣದಲ್ಲಿ ಒಂದೆಡೆ ಒಟ್ಟಾಗಿ ಹಾಕಿದ್ದ ತೊಗರಿ ಮೂಟೆಗಳಿದ್ದ ಜಾಗ ಖಾಲಿ ಇದ್ದದ್ದು ಕಂಡು ಗಾಬರಿಯಾಗಿ ಕೇಳಿದ್ದ ಸೂರ್ಯ. ಅಣ್ಣ, ಬೆಳಗ್ಗೆ ದೇವಣ್ಣ ಬಂದು ನಾನು ಎಷ್ಟು ಹೇಳಿದ್ರೂ ಕೇಳದೆ ತೊಗರಿ ಮೂಟೆಗಳನ್ನೆಲ್ಲ ಹಾಕ್ಕೊಂಡು ಹೋದ. ನಿಂಗೆ ಕರೆ ಮಾಡಿದ್ರೆ ಲೈನ್ಗೆ ಸಿಗಲಿಲ್ಲ ಕ್ಷೀಣ ಧ್ವನಿಯಲ್ಲಿ ಹೇಳಿದ್ದ. ಏನು ಹೇಳ್ತಿದ್ಯಾ ಜಶ್ವಿನ್? ಹಿಂದೆ ಬಂದ ಕಿರಣ ಕೇಳಿದ್ರೆ ಹಿಂದೆ ತಿರುಗಿ ನೋಡಿದ್ದ ಸೂರ್ಯ. ಮತ್ತೆ ಮಾತನಾಡಲಿಲ್ಲ ಜಶ್ವಿನ್. ಅವನಿಗಂತೂ ವಿಪರೀತ ನೋವಾಗಿತ್ತು. ಬೆಳಗ್ಗೆ ಎಷ್ಟು ತಡೆದರೂ ಕೇಳದೆ ಟ್ರ್ಯಾಕ್ಟರ್ಗೆ ತುಂಬಿಕೊಂಡು ಹೋಗಿದ್ದ. ತಡೆದ ಜಶ್ವಿನ್ನ ತಳ್ಳಿಯೇ ಹೋಗಿದ್ದ. ವಿಪರೀತ ನೋವಾಗ್ತಿದೆ ಜಶ್ವಿನ್ ಎಂದ ಸೂರ್ಯನ ಮನದಲ್ಲಿ ದೊಡ್ಡ ಗಾಯದ ಕುರುಹು ಕಂಡಿತ್ತು. ಜಶ್ವಿನ್ ಯಾವ ಮಂಡಿಗೆ ಹಾಕ್ಕೊಂಡೋಗಿದ್ದಾನೆ ಅಂತೇನಾದ್ರೂ ಗೊತ್ತಾ? ಅಂದರೆ ಯಾವ ಸಿಟಿಗೆ ಅಥವಾ ಅವ್ರ ಗೆಳೆಯರು ಯಾರಿಗಾದ್ರೂ ಗೊತ್ತಾ ಕೇಳು ಅವಸರದಲ್ಲಿ ಕೇಳಿದ್ಲು ಕಿರಣ. ಅತ್ತಿಗೆ, ಅವನಿಗಿರೋ ಗೆಳೆಯರೆಲ್ಲ ಇಸ್ಪೀಟಾಡೋರೆ, ಅವ್ರಿಗ್ಯಾರಿಗೂ ಗೊತ್ತಿರಲಿಕ್ಕಿಲ್ಲ ನನ್ನ ಪ್ರಕಾರ ಎಂದ ಜಶ್ವಿನ್ನ ಸತ್ವಹೀನ ಮಾತಿಗೆ ನಾನೇ ಕರೆ ಮಾಡ್ತೀನಿ ಎಂದ ಸೂರ್ಯ ದೇವ್ಗೆ ಕರೆ ಮಾಡಿದ್ದ. ಎಷ್ಟು ಬಾರಿ ಕರೆ ಮಾಡಿದ್ರೂ ವ್ಯರ್ಥವಾಗಿತ್ತು. ಹತ್ತಿರದ ಮಂಡಿಗಳ ಫೋನ್ ನಂಬರ್ ಹುಡುಕಿ ಕರೆ ಮಾಡು ಸೂರ್ಯ, ಇನ್ನೂ ಮಾರಾಟ ಆಗಿಲ್ಲ ಅಂದರೆ ಹೋಗಿವಂತೆ. ಕಿರಣಳ ಉಪಾಯ ಕಾರ್ಯಗತಗೊಳಿಸಿದರಾದರೂ ಅದು ಫಲ ನೀಡಲಿಲ್ಲ. ತಾವು ಎಂದಿನಂತೆ ಹಾಕುವ ಮಂಡಿಗಳು ಮತ್ತು ಉಳಿದ ಕೆಲವೊಂದು ಮಂಡಿಗಳಿಗೂ ಕರೆ ಮಾಡಿದ್ದ ಸೂರ್ಯ.
ಆದರೆ ಎಲ್ಲೆಡೆಯೂ ಒಂದೇ ಉತ್ತರ, ಬಂದಿಲ್ಲ ಬಂದಿಲ್ಲ ಎನ್ನುವುದು. ಕೈ ಚೆಲ್ಲಿದಂತೆ ಕುಳಿತ. ಏನೂ ಹೇಳಲಾಗಲಿಲ್ಲ ಕಿರಣಳಿಗೆ. ಸೂರ್ಯ, ಹೋಗ್ಲಿ ಬಿಡಿ, ಈ ಬಾರಿ ನಾವು ಬೆಳೆದೇ ಇಲ್ಲ ಅಂದ್ಕೊಳ್ಳೋಣ. ದೇವರು ಕಷ್ಟಪಟ್ಟು ಬೆವರು ಹರಿಸಿ ದುಡ್ದಿದ್ದಕ್ಕೆ ಯಾವತ್ತೂ ಮೋಸ ಮಾಡೋಲ್ಲ ಅಂತ ನಮ್ಮಮ್ಮ ಹೇಳೋಳು. ಕೆಲಸದಲ್ಲಿ ನಮ್ಮ ದೇವರನ್ನ ಕಂಡ ನಮಗೆ ಯಾವತ್ತೂ ದೇವರು ಮೋಸ ಮಾಡೋಲ್ಲ. ಇವಾಗ ಹೋಗಿರೋದು 20-30 ಕ್ವಿಂಟಾಲ್, ನಾಳೆ ಇದರ ದುಪ್ಪಟ್ಟು ಬೇರೆ ಬೆಳೆಯಲ್ಲಿ ಬೆಳೆಯಬಹುದು ಎದೆಗುಂದದೆ ಧೈರ್ಯದ ಮಾತನ್ನಾಡಿದ್ಲು ಕಿರಣ. ಜಶ್ವಿನ್ಗೆ ಸಹ ಬೇಜಾರಾಗಿತ್ತು. ತರಚಿದ ಗಾಯದಲ್ಲಿ ಅಣ್ಣ ಬರುವವರೆಗೂ ಅಲ್ಲೇ ಕುಳಿತವ ಅವ ಬಂದ ನಂತರ ಅಲ್ಲಿ ಇರಲಾರದೆ ಎದ್ದು ಹೋಗಿದ್ದ. ಛೇ, ಏನು ಮಾಡೋಕ್ಕೂ ಬಿಡಲ್ಲ, ಅವನು ಮಾಡೋಲ್ಲ, ಮಾಡೋರ್ಗೂ ಬಿಡೋಲ್ಲ. ಇವನೆಂಥ ಮನುಷ್ಯ, ಇಂಥವ್ರ ಮಧ್ಯೆ ನಾವಿದ್ದೇವೆ ಅನ್ನೋದೇ ನನಗೆ ಸಹಿಸೋಕಾಗ್ತಿಲ್ಲ. ಗಟ್ಟಿಯಾಗಿ ತಲೆ ಹಿಡಿದು ಕುಳಿತುಕೊಂಡ ಸೂರ್ಯ. ಸೂರ್ಯ, ಯಾಕೆ ಸುಮ್ಮನೆ ಬೇಜಾರಾಗ್ತೀರಾ? ಅವರು ನಿಮ್ಮ ಅಣ್ಣ ಅಂತ ಅಂದ್ಕೊಂಡು ಸುಮ್ಮನಾಗಿ ಅಂತ ನಾನೇನು ಹೇಳೋಲ್ಲ. ಆದರೆ ಇವಾಗ ಆಗಿರೋದನ್ನು ಬದಲಾಯಿಸೋಕ್ಕಾಗಲ್ಲ, ಮುಂದೆ ನಡೆಯೋದನ್ನು ತಡೆಯೋಣ ಅಷ್ಟೇ. ಇವಾಗಿನ ಹಣ ತಗೊಂಡ್ರಲ್ಲ, ತಗೊಳ್ಳಿ ಬಿಡಿ, ಅವರನ್ನು ಯಾವುದ್ರಲ್ಲಿ ಕಟ್ಟಿ ಹಾಕಬೇಕೋ ಅದರಲ್ಲಿ ಸಿಕ್ಸೋಣ ಎಂದವಳ ಮಾತು ಅರ್ಥವಾಗದೆ ನೋಡಿದ್ದ. ಇನ್ಮುಂದೆ ಆ ಮನೆಗೆ ಹೋಗೋ ಪ್ರತಿ ವಸ್ತುಗಳನ್ನು ನಿಲ್ಲಿಸಬೇಕು, ದವಸ ಧಾನ್ಯಗಳಿಂದ ಹಿಡಿದು ಮಕ್ಕಳ ಓದಿನವರೆಗೂ. ಬದಲಾಗಿ ಇನ್ಮುಂದೆ ಅವ್ರ ಕೆಲ್ಸಕ್ಕೆ ಬಂದರೆ ಮಾತ್ರ ಅದೆಲ್ಲ ಕೊಡೋದಾಗಿ ಮಾತು ತಗೋಬೇಕು. ಅದಕ್ಕೆ ಬಂದು ಕೆಲಸ ಮಾಡೋವರೆಗೂ ನಾನು ಯಾವುದನ್ನು ಕೊಡೋಲ್ಲ ಅಂತ ಹೇಳು. ಈ ಮಾತಿಂದ ನಾನು ನಿನಗೆ ನಿಷ್ಠುರವಾಗಿ ಕಾಣಬಹುದು, ಆದರೆ ಕಷ್ಟವೇನು ಅಂತ ಅರಿಯದೆ ಅವ್ರು ಹೀಗೆ ನೆರಳಲ್ಲೇ ನೆಮ್ಮದಿಯಾಗಿದ್ದರೆ ಅವ್ರಿಗೆ ಕಷ್ಟದ ಅರಿವೇನು ಅಂತ ಹೇಗೆ ತಿಳಿಬೇಕು? ಬೇಕಾದವ್ರು ಬರಲಿ, ಬಿಸಿಲಲ್ಲಿ ಮಾಡಲಿ, ಬೇಕಿದ್ರೆ ಅವಾಗ ಮನೆಗೆ ಬೇಕಾದ ವಸ್ತುಗಳನ್ನು ಹಾಕ್ಕೊಂಡು ಹೋಗಲಿ. ಅದರ ಹೊರತಾಗಿ ಒಂದು ಕಾಳು ಅವ್ರಿಗೆ ನಾನು ಕೊಡೋಕೆ ಬಿಡೋದಿಲ್ಲ. ಕೊನೆ ಕೊನೆಗೆ ಅವಳ ಮಾತಲ್ಲಿದ್ದ ರೋಷ ಸೂರ್ಯನಿಗೂ ಸರಿ ಅನಿಸಿತ್ತು. ಅಂದಿನಿಂದ ಅವರಿಗೆ ವಸ್ತುಗಳ ಸರಬರಾಜು ನಿಂತಿತ್ತು. ದೇವ್ ಮುಖ ತೋರಿಸಿರಲಿಲ್ಲ ಸೂರ್ಯನಿಗೆ. ಎಲ್ಲಿ ಹಾಲು ಇರ್ಸೇ ಇಲ್ವಾ? ಬೆಳಗ್ಗೆ 7 ಗಂಟೆಗೆ ಬಂದ ಚಂದನ ಕಿರ್ಚಿದ್ಲು. ಶ್, ಕಿರ್ಚಿ ನನ್ನ ಕಿವಿ ಹಾಳು ಮಾಡಬೇಡ, ನಂಗೂ ಗಂಟ್ಲು ಕಿತ್ತು ಹೋಗೋವರೆಗೂ ಕಿರ್ಚೋಕ್ ಬರುತ್ತೆ. ಹಾಲು ಡೈರಿಗೆ ಹಾಕಿ ಬಂದಿದ್ದೀವಿ ಅಷ್ಟನ್ನು. ಇನ್ಮೇಲೆ ಹಾಲು ಬೇಕಿದ್ರೆ 5:30ಗೆ ಬಾ, ಮಜ್ಜಿಗೆ ಬೇಕಿದ್ರೆ ಅಗೋ ಅಲ್ಲಿ ಮೊಸರಿದೆ, ಇಲ್ಲಿ ಕಡ್ಗೋಲಿದೆ, ಮಜ್ಜಿಗೆ ಕಡ್ದು ತಗೊಂಡು ಹೋಗು. ಇಲ್ಲಿ ಯಾರು ನಿಂಗೆ ಆಳುಗಳಿಲ್ಲ ಎಲ್ಲ ಸೌಕರ್ಯ ಒದಗಿಸಲು. ಇನ್ನೊಂದು ವಿಷಯ, ಹಾಲು ಸಹ ನೀನೇ ಕರ್ಕೊಂಡು ಹೋಗಬೇಕು ಹೇಳುತ್ತಲೇ ಅಡುಗೆ ಮಾಡುತ್ತಿದ್ದ ಕಿರಣಾಳ ಮೇಲೆ ಎಲ್ಲಿಲ್ಲದ ಕೋಪ ಉಕ್ಕಿ ಬಂತು ಚಂದನಾಳಿಗೆ. ಹೇಯ್, ನಿಂಗಿಷ್ಟು ಅಷ್ಟಿಲ್ಲ ಕಣೆ, ನನ್ನ ಮನೆ ಇದು, ನಾನು ಯಾಕೆ ಹಾಲು ಕರಿಬೇಕು? ಏನಂದೆ, ಆಳು ಅಂತನಾ? ನೀನು ಆಳು ಕಣೆ, ಏನಿವಾಗ? ಬೇಕಾಬಿಟ್ಟಿಯಾಗಿ ಮಾತನಾಡಿದ್ಲು ಚಂದನ. ಕೆಲಸ ಮಾಡ್ತಿದ್ದ ಕಿರಣ ತನ್ನೆರಡೂ ಕೈ ಕಟ್ಟಿಕೊಂಡು ಗಂಭೀರವದನಳಾಗಿ ಆಕೆಯ ಬಳಿ ಬಂದ್ಲು. ನಿನ್ಮನೆ ಅಂದಲ್ಲ, ಯಾವುದು ಇದಾ? ಯಾರು ನಿನ್ನ ಗಂಡ ದೇವ್ ಕಟ್ಟಿದ್ನಾ? ಇಷ್ಟೊಂದೆಲ್ಲ ತಾವು ಕೊಚ್ಚಿಕೊಳ್ಳೋ ಅಗತ್ಯವಿಲ್ಲ ಚಂದನ. ನಿಂಗೆ ಮರ್ಯಾದೆ ಕೊಟ್ಟು ಮಾತನಾಡಿಸ್ತಿದ್ದೀನಿ ನೋಡು, ಅದೇ ನನ್ನ ತಪ್ಪು. ಎಲ್ರಿಗೂ ನನ್ನ ಅಮ್ಮನ ಸೂತ್ರ ಅಪ್ಲೈ ಆಗೋಲ್ಲ. ಅದೇ ಸೂತ್ರ ನಿಮ್ಮೇಲೂ ನಾನು ಹಾಕಿದ್ದು ಎರಡನೇ ತಪ್ಪು. ಇನ್ನೊಂದು ವಿಷಯ, ಇವತ್ತು ಹೊಲದಲ್ಲಿ ಗದ್ದೆ ಕಳೆ ತೆಗಿಯೋಕೆ ಕೂಲಿಯವ್ರು ಬರ್ತಿದ್ದಾರೆ. ಬೆಳೆ ಬೆಳೆದಾಗ ಭತ್ತ ನಿಮ್ಮ ಮನೆಗೆ ಬರಬೇಕಂದ್ರೆ ಇನ್ಮುಂದೆ ನೀನು ಹೊಲಕ್ಕೆ ಬಂದು ದುಡಿಬೇಕು. ಹಾಗೆ ಇಂದು ಮಧ್ಯಾಹ್ನ ನಾವು ಇಲ್ಲದಾಗ ಕೂಲಿಯವರಿಗೆ ಅಡುಗೆ ಮಾಡ್ಕೊಂಡು ತೊಗೊಂಡು ಹೋಗಬೇಕು. ಇಷ್ಟೂ ಮಾಡಲಿಲ್ಲ ಅಂದರೆ ನಿನ್ನ ಮನೇಲಿರೋ ಮೂಟೆಗಳನ್ನು ವಾಪಸ್ ತರೋದ್ರಲ್ಲಿ ಎರಡು ಮಾತಿಲ್ಲ. ಇಷ್ಟು ದಿನ ಆ ಮಕ್ಕಳ ಮುಖ ನೋಡ್ಕೊಂಡು ಹಾಕ್ತಿದ್ವಿ, ಆದರೆ ಮಕ್ಕಳ ಮರೆಯಲ್ಲಿ ನಿಮ್ಮ ಹೊಟ್ಟೆನೂ ದಂಡಿಯಾಗೆ ತುಂಬಿದೆ. ಇನ್ಮುಂದೆ ಸ್ವಲ್ಪ ಕರಗಿಸಿ ಹೇಳಿದ್ದು ಮೊಸರು ತಂದು ದೊಡ್ಡ ತಪ್ಪಲೆಗೆ ಸುರಿಯುತ್ತಲೇ. ನಾನು ಮಾಡೋಲ್ಲ ಕಣೆ, ಆಕೆಯ ಉಸಿರ ಏರಿಳಿತದಲ್ಲೇ ಗುರುತಿಸಬಹುದಿತ್ತು. ಕಾಳು ಕಡಿ ಹಾಕ್ಕೊಂಡು ಹೋಗಿ ನೋಡೋಣ, ಸಾಂಬಾರ್ ತಿರುವುತ್ತಲೇ ಹೇಳಿದ್ಲು ಕಿರಣ. ಇದು ನನ್ನ ಮನೆ, ಆಕೆ ಹೇಳುವ ಮೊದಲೇ ತಡೆದ್ಲು. ನನ್ನ ಗಂಡ ಸೂರ್ಯ ಕಷ್ಟದಿಂದ ಹಾಕಿಸಿದ ಶೆಡ್ಡಿದು. ನಿನ್ಮನೆ ಎಲ್ಲಿದೆ ಮೊದಲು ಹುಡುಕು. ಇವಾಗಿರೋದು ಅತ್ತೆಯ ಅಣ್ಣನದು ಹೊರತು ನಿಮ್ದಲ್ಲ. ಇನ್ನು ಬಿದ್ದಿರೋ ಮನೆಯೂ ತಾತ ಕಟ್ಟಿರೋದೇ ಹೊರತು ನೀವಲ್ಲ. ಮೊದಲು ನೀನು ನಿನ್ನ ಗಂಡ ಇಷ್ಟು ವರ್ಷ ಅದೇನು ಮಾಡಿದ್ದೀರಾ ಹುಡುಕ್ರಿ, ಕಡಗೋಲಿಗೆ ಹಗ್ಗ ಸುತ್ತುತ್ತಲೇ ಹೇಳಿದ್ಲು. ಕಿರಣ, ಈ ರೀತಿ ಅವಮಾನ ಮಾಡಬೇಕು ಅಂತ ಎಷ್ಟು ದಿನದಿಂದ ಕಾಯ್ತಿದ್ದೆ, ಅವಮಾನದಿಂದ ಕುದ್ದಳು ಚಂದನ. ನೋವಾಯ್ತಾ? ಆಗಲೇಬೇಕು. ಯಾಕಂದರೆ ಸದಾ ನಿಮಗೆ ಒಳ್ಳೇದು ಮಾಡೋ ನನ್ನ ಗಂಡನಿಗೆ ಕೆಟ್ಟದ್ದು ಮಾಡಿದ್ರಲ್ಲ, ನಿಮ್ಮಂಥವ್ರಿಗೆ ನೋವಾಗಲೇಬೇಕು. ಎಷ್ಟು ಒಳ್ಳೇದು ಮಾಡಿದ್ರು ನೋವು ಮಾಡಿದ್ರಲ್ಲ. ಛೀ, ನೀವು ಮನುಷ್ಯರೇ ಅಲ್ಲ ಎಂದಾಕೆ ನೋವಿನಿಂದ ನರಳಿದ್ಲು. ಬೇಡ ಕಿರಣ, ನಾಲ್ಗೆ ಉದ್ದ ಮಾಡಿದ್ಯಾ. ನಿನ್ನಂಥವಳ ಜೊತೆಗೆ ಮಾತಿಗೆ ನಿಂತರೆ ನನ್ನ ಮಕ್ಕಳಿಗೆ ತಡವಾಗೋದು. ಆ ಮೊಸರು ಕೊಡಿಲ್ಲಿ, ತಪ್ಪಲೆಯೊಳಗಿಂದು ತುಂಬಿಕೊಳ್ಳಲು ಹೋದ್ಲು. ಮೊಸರು ಕೊಡೋಲ್ಲ, ಮಜ್ಜಿಗೆ ಬೇಕಿದ್ರೆ ಕಡ್ದು ತಗೊಂಡು ಹೋಗು. ಹಾಂ, ಅಲ್ಲೂ ನನ್ನದೇ ಹಸುಗಳು ಅನ್ಬೇಡ. ಈ ಮೊಸರು ಗೌಡ್ರು ಮನೆಗೆ ಸೇರಿದ್ದ ಹಸುವಿನದ್ದೇ, ಆದರೂ ತಂದದ್ದು ನನ್ನ ಗಂಡ, ಹೆಮ್ಮೆಯಿಂದ ಹೇಳಿದ್ಲು ಕಿರಣ. ಅವಳಿಗೆ ನೋವು ಮಾಡುವ ಸಲುವಾಗಿಯೋ ಅಥವಾ ಆಕೆಗೆ ಷರತ್ತು ಹುಟ್ಟಿ ಸರಿಯಾಗಿ ನಡೆದುಕೊಳ್ಳಲಿ ಎಂದೋ ಮತ್ತಲ್ಲಿ ನಿಲ್ಲದೆ ಬಂದಿದ್ಲು ಚಂದನ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ಸೂರ್ಯಕಿರಣ ಕತೆ ಬಗ್ಗೆ ಏನನ್ಸುತ್ತೆ? ಇದು ದಿನನಿತ್ಯ ನಿಮ್ಮ ಸುತ್ತಮುತ್ತ ನಿಮಗೆ ಗೊತ್ತಿರೋ ಜನಗಳದ್ದು, ಅಂದರೆ ಇದೊಂದು ರೀತಿ ನೈಜ ಘಟನೆಗೆ ತೀರಾ ಹತ್ತಿರವಾದಂಥ ಕತೆ. ಹಾಗಾಗಿ ಈ ಸೂರ್ಯಕಿರಣ ಜೋಡಿ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ.